ಆತ್ಮೀಯ ವೀಕ್ಷಕರೇ, ನಿಮ್ಮ guarantee news ಏಪ್ರಿಲ್ ಎರಡರಿಂದ ಅಂದ್ರೆ ನಾಳೆ ಬುಧವಾರದಿಂದ ಸ್ಯಾಟಲೈಟ್ ಚಾನೆಲ್ ಆಗಿ ನಿಮ್ಮ ಮನೆ ಮನೆಗಳಿಗೆ ತಲುಪಲಿದೆ. ನಿಮ್ಮ ಗ್ಯಾರಂಟಿ ನ್ಯೂಸ್ನ ಆನ್ ಏರ್ಗೆ ಸಿಎಂ ಸಿದ್ದರಾಮಯ್ಯ ಚಾಲನೆ ಕೊಡ್ತಾ ಇದ್ದು, ಅಶ್ವಿನಿ ಪುನೀತ್ ರಾಜ್ಕುಮಾರ್ ದೀಪ ಬೆಳಗಲಿದ್ದಾರೆ. D C M D K Shivakumar montage play ಮಾಡಲಿದ್ದು, ಕೇಂದ್ರ ಸಚಿವರಾದ ಕುಮಾರಸ್ವಾಮಿ ಪಿಸಿಆರ್ಗೆ ಚಾಲನೆಯನ್ನ ನೀಡಿದರೆ ಪ್ರಹ್ಲಾದ್ ಜೋಶಿ ಎಂಸಿಆರ್ಗೆ ಚಾಲನೆ ನೀಡಲಿದ್ದಾರೆ. ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ನಮ್ಮ ಗ್ಯಾರಂಟಿ ನ್ಯೂಸ್ನ ಹೈಟೆಕ್ ಸ್ಟುಡಿಯೋವನ್ನ ಉದ್ಘಾಟಿಸಲಿದ್ದಾರೆ. ಸಚಿವರುಗಳಾದ ಸತೀಶ್ ಜಾರಕಿಹೊಳಿ, ಮಹದೇವಪ್ಪ, ಮುನಿಯಪ್ಪ, ಶಿವರಾಜ್ ತಂಗಡಗಿ, ದಿನೇಶ್ ಗುಂಡೂರಾವ್, ರಾಮಲಿಂಗಾರೆಡ್ಡಿ, ಚಲುವರಾಯಸ್ವಾಮಿ, ಈಶ್ವರ ಖಂಡ್ರೆ, ರಹೀಂ ಖಾನ್ ಸೇರಿ ರಾಜ್ಯದ ಇಪ್ಪತ್ತಕ್ಕೂ ಹೆಚ್ಚು ಸಚಿವರು guarantee news ಕಚೇರಿಗೆ ಬಂದು ಶುಭ ಹಾರೈಸಲಿದ್ದಾರೆ. ನಟ ಕಿಚ್ಚ ಸುದೀಪ್ ನಮ್ಮ guarantee news ಕಚೇರಿಯನ್ನ ಉದ್ಘಾಟನೆ ಮಾಡ್ತಾರೆ. ಪ್ರತಿಪಕ್ಷ ನಾಯಕ ಆರ್ ಅಶೋಕ್, ಛಲವಾದಿ ನಾರಾಯಣಸ್ವಾಮಿ, ಮಾಜಿ ಸಿಎಂ ಬೊಮ್ಮಾಯಿ, ಸದಾನಂದ ಗೌಡ, ಮಾಜಿ ಡಿಸಿಎಂ ಅಶ್ವಥ್ ನಾರಾಯಣ, ಮಾಜಿ ಸಚಿವ ಸಿಟಿ ರವಿ ನಮ್ಮ ಟೀಮ್ಗೆ ವಿಶ್ ಮಾಡೋಕೆ ಬರ್ತಾ ಇದ್ದಾರೆ. ನಮ್ಮ ಅದ್ದೂರಿ ಆರಂಭಕ್ಕೆ ಸ್ಯಾಂಡಲ್ವುಡ್ ಸ್ಟಾರ್ಸ್ ಸಾಕ್ಷಿ ಆಗ್ತಾ ಇದ್ದು, ಆಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ ನಮ್ಮ ಸ್ಟುಡಿಯೋ ಫ್ಲೋರ್ ಉದ್ಘಾಟಿಸಲಿದ್ದಾರೆ. ಗೋಲ್ಡನ್ ಸ್ಟಾರ್ ಗಣೇಶ್, ಯೋಗರಾಜ್ ಭಟ್, ಶರಣ್, ಪ್ರಜ್ವಲ್ ದೇವರಾಜ್, ತಾರಾ, ಮೇಘನಾ ರಾಜ್, ಉಮಾಶ್ರೀ ಸೇರಿ ಇಡೀ ಸ್ಯಾಂಡಲ್ವುಡ್ ಸ್ಟಾರ್ಸ್ ನಮ್ಮ ಜೊತೆ ಇರ್ಲಿಕ್ಕಿದ್ದಾರೆ. ಜೊತೆಗೆ ದೊಡ್ಡ ದೊಡ್ಡ I A S, I P S ಅಧಿಕಾರಿಗಳು guarantee news ಕಚೇರಿಗೆ ಬಂದು ವಿಶ್ ಮಾಡ್ತಾರೆ. ಗಣ್ಯಾತಿ ಗಣ್ಯರ ಶುಭ ಹಾರೈಕೆಯೊಂದಿಗೆ ನಿಮ್ಮ guarantee news ಅದ್ದೂರಿ ಲಾಂಚ್ ಆಗ್ತಾ ಇದೆ. ಏಪ್ರಿಲ್ ಎರಡು ಬುಧವಾರ ಬೆಳಗ್ಗೆ ಒಂಬತ್ತು ಹದಿನೆಂಟರಿಂದ ನಾವು ನಿಮ್ಮ ಮನೆ ಮನೆಗೆ ಬರ್ತಾ ಇದ್ದೇವೆ. ತಪ್ಪದೇ ನೋಡಿ, ನಮಗೆ ಆಶೀರ್ವಾದ ಮಾಡಿ. ನಿಮ್ಮ guarantee news Tata Play, D T H ಸೇರಿದಂತೆ ಎಲ್ಲ ಕೇಬಲ್ಗಳಲ್ಲೂ ಲಭ್ಯ. ಕನ್ನಡ ನಟ ವಸಿಷ್ಠ ಸಿಂಹನ ಗುಣಗಾನ ಮಾಡಿದ್ದಾರೆ Milky Beauty Tamannaah. Odela two trailer release ವೇಳೆ ವಸಿಷ್ಠಗೆ ಮೆಚ್ಚುಗೆಯ ಮಹಾಪೂರವೇ ಹರಿದು ಬಂದಿದೆ. ಮೊದಲ ಬಾರಿಗೆ ನಾನು ವಸಿಷ್ಠ ಸಿಂಹ ಅವರ ಜೊತೆ ನಟಿಸಿದ್ದೇನೆ. ಕನ್ನಡದ ವಸಿಷ್ಠ ಸಿಂಹ ಪವರ್ಫುಲ್ ಆಕ್ಟರ್. ನಾನು ಕೆಲಸ ಮಾಡಿರೋದ್ರಲ್ಲಿ ವಸಿಷ್ಠ ಅವರು ಅದ್ಭುತವಾದಂತಹ ನಟ. ಅವರ ನಟನೆ ಪ್ರೇಕ್ಷಕರ ಮನದಲ್ಲಿ ನೆನಪಿನಲ್ಲಿ ಉಳಿಯುತ್ತೆ. ವಸಿಷ್ಠ ಅವರಿಗೆ ಒಳ್ಳೆಯ ಭವಿಷ್ಯ ಭವಿಷ್ಯ ಇದೆ ಅಂತ ಹೇಳಿ ಮಿಲ್ಕಿ ಬ್ಯೂಟಿ ತಮನ್ನ ಮಾತನಾಡಿದ್ದಾರೆ. odela two ಸಿನಿಮಾದಲ್ಲಿ ಒಂದು ಡಿವೈನ್ ಪವರ್ ಇದೆ. odela two ಚಿತ್ರದಲ್ಲಿ ಒಟ್ಟಿಗೆ ನಟಿಸಿರೋ ವಸಿಷ್ಠ ಮತ್ತೆ ತಮನ್ನ ಏಪ್ರಿಲ್ ಹದಿನೇಳಕ್ಕೆ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಸೊ ಹಾಗಾಗಿ ಮೆಚ್ಚುಗೆಯ ಮಾತುಗಳನ್ನಾಡಿದ್ದಾರೆ ಮಿಲ್ಕಿ ಬ್ಯೂಟಿ ತಮನ್ನ.
అందరూ మీ వాయిస్ గురించి మాట్లాడతారు.
ఓం నమ శివాయ్. ఇక్కడ వచ్చేసిన మాధ్యమ సభ్యులందరికీ thanks for coming.
ఆయన ఈ సినిమా చేయకపోతే I don't know how would this film be as strong. Whenever we're showing divine power, that kind of energy I think Vasishta garu has totally embodied. His performance is going to be remembered for sure. He's an amazing, amazing actor. I'm sure he's going to have a very, very wondrous career moving ahead. He already is so loved.
ఒక హీరోయిన్ ఇంత పెద్ద కెరియర్, ఇంత long sustaining career, after achieving so much, కొత్త సినిమా అది ఇదే మొదటిసారి సెట్కి వస్తున్నాను ఇలాగా ప్రతి షాట్ని.
ಡೀಟೇಲ್ಸ್ ಕೊಡ್ತಾರೆ ನನ್ನ ಕಲೀಗ್ ಚೇತನ್, ಫೋನು ಸಂಪರ್ಕದಲ್ಲಿದ್ದಾರೆ. ಎಸೇನು ಚೇತನ್, odela two cinema release ಆಗೋದಕ್ಕೆ ಇದೀಗ ಕೌಂಟ್ ಡೌನ್ ಶುರುವಾಗಿದೆ. ಈ ಸಂದರ್ಭದಲ್ಲಿ ತಮನ್ನಾ ಅವರು ವಸಿಷ್ಠ ಸಿಂಹ ಅವರನ್ನ ಹಾಡಿ ಹೊಗಳಿದ್ದಾರೆ ಅಲ್ವಾ?
ಹೆಸರನ್ನ ಏನು ಹಿಂದೆ ಕೂಡ ಏನು ಒಡೆಲ ರೈಲ್ವೆ ಸ್ಟೇಷನ್ ಅಂತಕ್ಕಂತ ಒಂದು ಸಿನಿಮಾ ರಿಲೀಸ್ ಆಗಿತ್ತು. ಅದರಲ್ಲಿ ಮುಖ್ಯ ಪಾತ್ರವನ್ನು ವಹಿಸಿದ್ರು ಏನು ವಸಿಷ್ಠ ಅವರು. ಅಲ್ಲೂ ಕೂಡ ಒಂದು ಒಳ್ಳೆಯ ಒಂದು ಅದ್ಭುತ ಪಾತ್ರವನ್ನ ಮಾಡುವುದರ ಮೂಲಕ ಎಲ್ಲರನ್ನ ಮನರಂಜನೆಗೊಳಿಸಿದ್ರು. ಈಗ ಅದೇ ರೀತಿಯಾಗಿ odela two ಸೀಕ್ವೆಲ್ ಏನು ರಿಲೀಸ್ ಆಗ್ತಾ ಇರ್ತಕ್ಕಂಥದ್ದು. ಅದಕ್ಕೆ ಸಂಬಂಧಪಟ್ಟಂತೆ ಏನು ಟ್ರೇಲರ್ ರಿಲೀಸ್ ಇವೆಂಟ್ ನಲ್ಲಿ ವಸಿಷ್ಠ ಅವರನ್ನ ಹಾಡಿ ಹೊಗಳಿರ್ತಕ್ಕಂಥದ್ದು ಮಿಲ್ಕಿ ಬ್ಯೂಟಿ ತಮನ್ನಾ ಅವರು. ಏನು odela two trailer ಏನು ರಿಲೀಸ್ ಆಗಿರ್ತಕ್ಕಂಥದ್ದು. ಮೊದಲ ಬಾರಿಗೆ ನಾನು ವಸಿಷ್ಠ ಸಿಂಹ ಅವರ ಜೊತೆ ನಟಿಸಿದ್ದೇನೆ. ಅವರು ಪವರ್ಫುಲ್ ಆಕ್ಟರ್. ನಾನು ಕೆಲಸ ನಟನೆ ಪ್ರೇಕ್ಷಕರ ಮನದಲ್ಲಿ ನೆನಪಿನಲ್ಲಿ ಉಳಿಯುತ್ತದೆ. ಅಷ್ಟೇ ಅಲ್ಲ, ವಸಿಷ್ಠ ಅವರಿಗೆ ಒಳ್ಳೆ ಭವಿಷ್ಯವಿದೆ ಫ್ಯೂಚರ್ ನಲ್ಲಿ ಅಂತಕ್ಕಂತ ಒಂದು ಮೆಚ್ಚುಗೆ ಪಾತ್ರವನ್ನ ಏನು ತಮನ್ನ ಏನು ಆ, tamannaah bhatia ಅವರು ವ್ಯಕ್ತಪಡಿಸಿರ್ತಕ್ಕಂಥದ್ದು. ಅಷ್ಟೇ ಅಲ್ಲ, odela ಒಂದು ಟೂ ಚಿತ್ರದಲ್ಲಿ ಒಟ್ಟಿಗೆ ನಟಿಸಿರ್ತಕ್ಕಂಥ ತುಂಬಾ ಖುಷಿಯನ್ನ ಕೊಟ್ಟಿದೆ. ಇದೇ ಏಪ್ರಿಲ್ ಹದಿನೇಳಕ್ಕೆ ರಿಲೀಸ್ ಆಗ್ತಾ ಇರ್ತಕ್ಕಂಥದ್ದು ಒಡೆಲ.
ರೈಟ್, thank you ತಮ್ಮೆಲ್ಲ ಮಾಹಿತಿಗಾಗಿ ಚೇತನ್.
కొత్త సినిమా అది ఇదే మొదటిసారి సెట్కి వస్తున్నాను ఇలాగా ప్రతి షాట్ని అంత చక్కగా అడిగి, hats off to your dedication Tamannaahji. Thanks for gracing our Odela family.
Vasishta, అందరూ మీ వాయిస్ గురించి మాట్లాడతారు.
ఓం నమ శివాయ్. ఇక్కడ వచ్చేసిన మాధ్యమ సభ్యులందరికీ thanks for coming.
ఆయన ఈ సినిమా చేయకపోతే I don't know how would this film be as strong. Whenever we're showing divine power.